ನಿನ್ನೆ ವಿಡಿಯೋಗೆ clarification ಕೊಟ್ಬಿಡೋಣ. ನಿನ್ನೆ ವಿಡಿಯೋದಲ್ಲಿ ಕಮೆಂಟ್ ಸೆಕ್ಷನ್ನಲ್ಲಿ ಸಿಕ್ಕಾಪಟ್ಟೆ ಉಲ್ಟಾ ಸೀದಾ ಮಾತಾಡಿದ್ದೀರಾ. ಇವನು ಬರೀ ವ್ಯೂಸ್ಗೋಸ್ಕರ ಹಿಂಗೆ ಮಾಡ್ತಾನೆ, ತಮ್ನೇಲ್ ಹಾಕ್ತಾನೆ. ನನಗೇನು ಬೇಕು ಗುರು? ನಾನು ಯಾವತ್ತೂ ಉಲ್ಟಂ ಪುಲ್ಟ ತಮ್ನೇಲ್ ಹಾಕೋದೇ ಇಲ್ಲ. ವಿಡಿಯೋದೊಳಗೊಂದು ತಮ್ನೇಲ್ ಒಂದು ಚಾನ್ಸೇ ಇಲ್ಲ.
ದುಡ್ಡು ಮಾಡೋ ಮೂದೇವಿ ನಿಂಗೂ ಸಿಗ್ತಾಳೆ ಶ್ರೀದೇವಿ ಅನ್ನಂಗೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning. Welcome back to AR Truck Vlogs. ನಾನು ನಿಮ್ಮ ಅಜಯ್. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿನ್ನೆ ವಿಡಿಯೋಗೆ clarification ಕೊಟ್ಬಿಡೋಣ. ನಿನ್ನೆ ವಿಡಿಯೋದಲ್ಲಿ ಕಮೆಂಟ್ ಸೆಕ್ಷನ್ನಲ್ಲಿ ಸಿಕ್ಕಾಪಟ್ಟೆ ಉಲ್ಟಾ ಸೀದಾ ಮಾತಾಡಿದ್ದೀರಾ. ಅದಕ್ಕೆಲ್ಲ ಉತ್ತರ ಇವತ್ತು ಕೊಡ್ತೀನಿ, ಕ್ಲಾರಿಫಿಕೇಷನು ಕೊಡ್ತೀನಿ. ಫಸ್ಟ್ ಆಫ್ ಆಲ್ ಏನಾಯಿತು ಮ್ಯಾಟ್ರು, ನಾವು ನಿನ್ನೆ ಅಲ್ಲಿ ಏನು ಫೈನ್ ಹಾಕಿದ್ದಾರೆ ಅಂತ ಹೇಳಿದ್ವು. ರಿಟರ್ನ್ ಹೋದ್ವಿ ಅಲ್ಲಿಗೆ. ರಿಟರ್ನ್ ಹೋದ್ಮೇಲೆ ಅಲ್ಲಿ ಪೊಲೀಸವ್ರ ಹತ್ರ ನಾವು ಚರ್ಚೆ ವಿವಾದ ಮಾಡಬೇಕಾದ್ರೆ ಯಾವುದೇ ರೀತಿ ವಿಡಿಯೋ ಮಾಡಲಿಲ್ಲ. ಮತ್ತು ರಿಟರ್ನ್ ಬರಬೇಕಾದ್ರೆ ಒಂದು ವೀಡಿಯೋ ಮಾಡಿದ್ವಿ, ಅದನ್ನು ಕ್ಲಿಪ್ ಆಮೇಲೆ ಹಾಕ್ತೀನಿ. ಅದನ್ನು ಆ್ಯಕ್ಚುಲಿ ನಿನ್ನೆ ನಮ್ಮ ಎಡಿಟರ್ ಸ್ವಲ್ಪ ಮಿಸ್ಟೇಕ್ ಮಾಡಿಕೊಂಡು ಆ ಕ್ಲಿಪ್ ಹಾಕೋದು ಮರ್ತುಬಿಟ್ಟು ಹಂಗೆ ಎಡಿಟ್ ಮಾಡಿದ್ದಾರೆ. ನಾನು ಚೆಕ್ ಮಾಡಿಲ್ಲ, ವೀಡಿಯೋ ಚೆಕ್ ಮಾಡಬೇಕಾದ್ರೆ ಹಂಗೆ ಅಪ್ಲೋಡ್ ಆಗಿದೆ. ಅದಕ್ಕೋಸ್ಕರ ಇವನು ಬರೀ ವ್ಯೂಸ್ಗೋಸ್ಕರ ಹಿಂಗೆ ಮಾಡ್ತಾನೆ, ತಮ್ನೇಲ್ ಹಾಕ್ತಾನೆ. ನನಗೇನು ಬೇಕು ಗುರು? ನಾನು ಯಾವತ್ತೂ ಉಲ್ಟಂ ಪುಲ್ಟ ತಮ್ನೇಲ್ ಹಾಕೋದೇ ಇಲ್ಲ. ವೀಡಿಯೋದೊಳಗೊಂದು ತಮ್ನೇಲ್ ಒಂದು ಚಾನ್ಸೇ ಇಲ್ಲ. ನಾವು ಏನಾಯ್ತೋ ರಿಯಾಲಿಟಿ ತೋರಿಸ್ತಾ ಇರೋದು. ನಾವು ಕಂಟೆಂಟ್ನ ಕ್ರಿಯೇಟ್ ಮಾಡಿಬಿಟ್ಟು ಈಗ ಯಾರನ್ನ ತಗೊಂಬಂದು ಕುಂದ್ರಿಸ್ಕೊಂಡು ಅವ್ರನ್ನ ಮೂರ್ಖರ್ನ ಮಾಡಿ ದಡ್ರನ್ನ ಮಾಡಿ ವಿಡಿಯೋ ಮಾಡೋ ಹುಡುಗರಲ್ಲ ನಾವು. ನಮ್ಮ ರಿಯಾಲಿಟಿ ಏನಾಯ್ತೋ, ನಮ್ಮ ಲೈಫಲ್ಲಿ ಏನು ನಡೀತಾ ಐತೋ, ನಮ್ಮ ಟ್ರಕ್ ವ್ಲಾಗ್ಸ್ ಅಂದರೆ ನಮ್ಮ ರಿಯಾಲಿಟಿ, ಟ್ರಕ್ಕದ ರಿಯಾಲಿಟಿ ನಾವು ತೋರಿಸ್ತಾ ಇರೋದಷ್ಟೇ. ನಿನ್ನೇನು ಅದೇ ರೀತಿ ಒಂದು ಕ್ಲಿಪ್ ಮಿಸ್ ಆಗಿದೆ ಅದಷ್ಟೇ. ಅದ್ರ ಡೇಟು ಟೈಮು ಸಮೇತ ಶೂಟ್ ಮಾಡೋ ಸಮೇತ ಪ್ರೂಫ್ ಸಮೇತ ತೋರಿಸ್ತೀನಿ. ಅದಕ್ಕೆ ಮುಂಚೆ ನಾವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೇನು, ಗೂಗಲಲ್ಲಿ ನಮಗೆ ಮೆಸೇಜ್ ಬಂದ ತಕ್ಷಣ ನಾವು ಓಪನ್ ಮಾಡಿದ್ವಿ, ಚಲನ್ ನಂಬರ್ ನೋಡಿದ್ವಿ ಫಸ್ಟು, ಆಮೇಲೆ ಟೈಮ್ ನೋಡಿದ್ವಿ, 1,500 ಅಮೌಂಟು. ಮತ್ತು ಇಲ್ಲಿ ಡೇಟ್ ನೋಡಿ 8ನೇ ತಾರೀಕು 10ನೇ ತಿಂಗಳು 2025. ಟೈಮ್ ನೋಡಿ ಕರೆಕ್ಟಾಗಿ 7:20. 7:20ಕ್ಕೆ ನಾವಲ್ಲಿ ತಮಿಳ್ನಾಡು ಬಾರ್ಡ್ರ್ ಪಾಸ್ ಮಾಡಿಕೊಂಡು ಬಂದಿದ್ದು. 1,500 ಫೈನ್ ಹಾಕಿದ್ದಾರೆ. ನಾವು ಹೇಗೆ ಸಡನ್ನಾಗಿ ಫೈನ್ ನೋಡಿಬಿಟ್ಟು ಇಲ್ಲಿ ನೋಡಿ DL RC number no DL ಅಂತ ಹಾಕಿದ್ದಾರೆ. ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅದು. ಅಜಯ್ಗೆ ನೋ DL ಇದು ಚಲನ್ ನಂಬರು ಮತ್ತು ಫೈನ್ ಅಮೌಂಟು ಇಷ್ಟೇ ಚೆಕ್ ಮಾಡಿದ್ದು. ತಮಿಳ್ನಾಡು ಟ್ರಾಫಿಕ್ ಇದಿಷ್ಟೇ ಚೆಕ್ ಮಾಡಿದ್ದು. ಹಂಗಾಗಿ ಏನಾಯಿತು, ನಾವು ವಿತೌಟ್ DLಗೆ ಫೈನ್ ಹಾಕಿದ್ದಾರೆ ಅಂತ ಅವ್ರನ್ನೋಗಿ ಕೇಳಿದ್ವಿ. ಆಮೇಲೆ ಅಲ್ಲೋದ್ಮೇಲೆ ಗೊತ್ತಾಗಿದ್ದು, ಚಲನ್ ಪ್ರಿಂಟ್ ತೆಗೆದ ಮೇಲೆ ಗೊತ್ತಾಗಿದ್ದ ವಿಚಾರ. ಅದನ್ನು ನಿಮಗೆ ಕ್ಲಾರಿಫೈಯಾಗೆ ತೋರಿಸ್ತೀನಿ ನೋಡಿ, ನಿಮಿಷ ನೋಡಿ. PDFನೇ ತೆಗಿದ್ದೀನಿ, ಅದನ್ನೇ ತೋರಿಸ್ತೀನಿ ರೀ.
ನೋಡ್ತಾ ಇದ್ದೀರಾ, ಇಲ್ಲಿದೆ ನೋಡಿ. ಒಂದು ಡ್ಯಾಜ್ಲಿಂಗ್ ಹೆಡ್ಲೈಟ್, ಅಂದರೆ ಹೆಡ್ಲೈಟ್ ನೀವು ಎಕ್ಸ್ಟ್ರಾ ಲೈಟ್ ಹಾಕಿದ್ದೀರಾ ಅಂತ 500 ರೂಪಾಯಿ ಫೈನ್ ಹಾಕಿದ್ದಾರೆ. ಅದಾದಮೇಲೆ not using seat belt with co passenger, ಅಂದರೆ ಪ್ಯಾಸೆಂಜರ್ಗೂ ನಮ್ಮ ಜೊತೆಗಿರೋರ್ಗೆ ಸೀಟ್ ಬೆಲ್ಟ್ ಇಲ್ಲ, ನಮಗೂ ಸೀಟ್ ಬೆಲ್ಟ್ ಇಲ್ಲ ಅಂತ 1,000 ರೂಪಾಯಿ ಫೈನ್ ಹಾಕಿದ್ದಾರೆ. ಟೋಟಲ್ 1,500. ನಾವು ಅಂದ್ಕೊಂಡಿದ್ದೇನು ವಿತೌಟ್ DLಗೆ ಹಾಕಿದ್ದಾರೆ, ಮೇಲ್ ಮೇಲ್ ನೋಡಿಬಿಟ್ಟು ಚಲನ್ ಓದ್ದೇನೆ ಆ ಥರ ಅಂದ್ಕೊಂಡು ಅವ್ರನ್ನ ಕೇಳಿದ್ದು. ಮತ್ತು ನೀವು ಫೈನ್ ಕಟ್ಟಿರೋರು, ಫೈನ್ ಬಗ್ಗೆ ಗೊತ್ತಿರೋರಾದರೆ ಪ್ರತಿಯೊಬ್ಬರಿಗೂ ಐಡಿಯಾ ಇರುತ್ತೆ. ಇಲ್ಲಿ ಫೋಟೋಸು ಹಾಕ್ಬೇಕು ಅವರು 100%. ನಾವೇನು ಈಗ ಆನ್ಲೈನಲ್ಲಿ ಏನಾರ ಇದು ಜನ್ರೇಟ್ ಆಗಿದ್ದರೆ, ಏನು ಸಂದೀಪ, ಕ್ಯಾಮ್ರಾದಲ್ಲಿ ಏನಾರ ಇದು ಜನ್ರೇಟ್ ಆಗಿದ್ದರೆ ಫೋಟೋ ಬರಬೇಕಿತ್ತು.
ಅಣ್ಣ, ನಾವು ತುಮಕೂರು ಲೋಕಲ್ ಆಗಿ ಹೆಲ್ಮೆಟ್ ಹಾಕಲ್ಲ. Signal without helmet signal jump ಆಗಿರೋದು ಪಕ್ಕಾ ಸ್ಕ್ಯಾನ್ ಆಗುತ್ತೆ.
ಸ್ಕ್ಯಾನ್ ಆಗುತ್ತೆ, ಅದ್ರ ಫೋಟೋ ಬೇಕು.
ಬ್ಲಾಕ್ ಅಂಡ್ ವೈಟ್ ಆಗಿ ಮೂರ್ ಜನ ಇದ್ರು ಮೂರ್ ಜನನ ತೋರಿಸುತ್ತೆ.
ಅದೇನೇ ಅದ್ರ ಫೋಟೋ ಬೇಕು.
ಈ ಕೇರಳದಲ್ಲೂ ಅಷ್ಟೇ ಸೀಟ್ ಬೆಲ್ಟ್ ಹಾಕೊಂಡಲ್ಲೇ.
ಪ್ರತಿಯೊಂದು ಕಡೆನೂ ಹಂಗೆ ಆಗೋದು. ಇಲ್ಲಿ ನೋಡಿ, ಈ ಫೋಟೋ ಕ್ಲೀನಾಗಿ ಅಬ್ಸರ್ವ್ ಮಾಡಿ. ಇದು ಫೇಕ್ ಫೈನು ಅನ್ನೋದಕ್ಕೆ ಏನು ಕಾನ್ಫಿಡೆನ್ಸಾಗಿ ಹೇಳ್ತಾ ಇದ್ದೀನಿ ನಾನು ಅಂದರೆ, ನೋಡಿ, ನೀವು ಕ್ಯಾಮ್ರಾ ಆನ್ ಮಾಡಿಬಿಟ್ಟು ಫ್ಲಾಶ್ ಆನ್ ಮಾಡಿಕೊಂಡು ಹಿಂಗೆ ಕೈಗೆ ಹಿಂಗೆ ಸುಮ್ಮನೆ ಅಡ್ಡ ಇಟ್ಕೊಂಡು ಒಂದು ಫೋಟೋ ತೆಗೀರಿ, ಸೇಮ್ ಇದೇ ಥರ ಫೋಟೋ ಬರುತ್ತೆ. ನಿಮ್ಮ ಕ್ಯಾಮ್ರಾದಲ್ಲಿ ಚೆಕ್ ಮಾಡ್ಕೊಳ್ಳಿ ಬೇಕಾದರೆ. ಕ್ಯಾಮ್ರಾ ಆನ್ ಮಾಡಿ, ಫ್ಲಾಶ್ ಲೈಟ್ ಆನ್ ಮಾಡಿ, ಕೈ ಅಡ್ಡ ಇಟ್ಕೊಂಡು ಒಂದು ಫೋಟೋ ಕ್ಲಿಕ್ ಮಾಡಿ, ಸೇಮ್ ಇದೇ ಫೋಟೋನೇ ನಿಮ್ಗೆ ಅಲ್ಲಿ ಸಿಗೋದು. ಅವ್ರು ನಮ್ಮ ಗಾಡಿ ನಿಲ್ಲಿಸಿಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಅವ್ರು ಫೇಕ್ ಫೈನ್ ಹಾಕಿರೋದು 1,500. ಬೇರೆ 100 ಗಾಡಿ ಎಲ್ಲ 1000 ಗಾಡಿ ಅಡ್ಡಾಡ್ತಾವ ರೋಡಲ್ಲಿ. ನಾವಾಗ ನಿಂತಾಗ ಎಷ್ಟು ಗಾಡಿ ಓಡಾಡಿದ್ವಪ್ಪ ಅಲ್ಲಿ?
ಎಷ್ಟು ಗಾಡಿ ನಿಲ್ಸ್ಲ 100 100 200 ಪಟ್ಟನ ಹಿಂಗ್ ಕೊಟ್ಟು ಹಿಂಗ್
ಹಾಂ ಹಾಂ ಅಲ್ಲಿ ನಿಂತ್ಕೊಂಡು 100 200 ಇಸ್ಕೊಂತಾರೆ, ಕಳಿಸ್ತಾರೆ. ನಾವು 100 ರೂಪಾಯಿ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ 1,500 ಫೈನ್ ಹಾಕಿರೋದು. ನಾವು ಲಂಚ ಏನು ಕೊಡ್ಬೇಕು ಫಸ್ಟ್ ಆಫ್ ಆಲ್? ಅದು ಬಿಟ್ಟು ನಿನ್ನೆ ಕಾಮೆಂಟ್ ಸೆಕ್ಷನ್ನಾಗೆ ಇವನು ಬೇಕಂತ ಕಂಟೆಂಟ್ ಇಲ್ಲ ಅಂತ ಈ ಥರ ಕಂಟೆಂಟ್ ಮಾಡ್ತಾನೆ, ಅವೆಲ್ಲ ಸುಳ್ಳು. ನಾವು ರಿಯಾಲಿಟಿ ಏನೈತೋ ಅದನ್ನೇ ತೋರಿಸೋದು. ಇನ್ನು ಕೆಲವರಂತೂ ನೀವು ರೂಲ್ಸ್ ಫಾಲೋ ಮಾಡಲ್ಲ. ಈ ಸೀಟ್ಗೆ ಯಾವ ಸೀಟ್ ಬೆಲ್ಟ್ ಹಾಕೊಬೇಕು ಗುರು?
ಅಣ್ಣ ಅದೆಲ್ಲ ಹೋಗ್ಲಿ, ನಮ್ಮಿಬ್ರು ಸೀಟಲ್ಲಿ ಬೆಲ್ಟ್ ಎಲ್ಲ ಹಾಕೋಣ ನಾವು.
ಇದು ಲಾರಿ ಬಾಡಿ ಬಿಲ್ಡ್ ಆಗಿರೋ ಲಾರಿಲಿ ಸೀಟ್ ಬೆಲ್ಟ್ ಕ್ಯಾಂಟ್ರಿಗಿನ ಕೇಳಿ, ಅದು ಒಂದು ಲೆಕ್ಕಾಚಾರ. ಇದ್ರಲ್ಲಿ ಸೀಟ್ ಬೆಲ್ಟೇ ಇರಲ್ಲ, ಬೆಲ್ಟ್ ಇದ್ರೂ ಹಾಕಕ್ಕಾಗಲ್ಲ ಇದರಲ್ಲಿ. ಯಾಕಂದರೆ ಕುತ್ಕೊಂಡ್ರೆ ನೀರು ಕೀಳ್ತಾ ಇರ್ತದೆ ನೋಡಿ. ಸೀಟ್ ಬೆಲ್ಟ್ ಹಾಕೊಂಡು ಅದು ಹಾಕೊಂಡು ಓಡ್ಸೋಕ್ಕಾಗ್ತದ?
ಕಂಫರ್ಟಬಲ್.
ಮತ್ತು ಲಾರಿಲಿ ಕಂಪ್ನಿ ಕ್ಯಾಬಿನ್ಗೂ ಮತ್ತು ಹೊರಗಡೆ ಕಟ್ಸಿರೋ ಕ್ಯಾಬಿನ್ಗೂ ತುಂಬ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. ಕಂಪ್ನಿ ಕ್ಯಾಬಿನಲ್ಲಿ ಎಲ್ಲ ಪ್ರತಿಯೊಂದು ಫೆಸಿಲಿಟಿ ಇರ್ತದೆ. ಹೊರಗಡೆ ಬಿಲ್ಡ್ ಮಾಡಿಸಿರೋ ಗಾಡೀಲಿ ಯಾರೂ ಸೀಟ್ ಬೆಲ್ಟ್ ಕೇಳಲ್ಲ. ಇವರು ಬೇಕು ಅಂತ ಸುಮ್ಮನೆ ಫೈನ್ ಹಾಕಿದ್ದಾರೆ. ಅದಾದಮೇಲೆ ಇನ್ನೊಂದು ಹಾಕ್ತೀನಿ ನೋಡಿ ಇವಾಗ ಕರೆಕ್ಟಾಗಿ ನಿಮಗೆ ಈ ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಬನ್ನಿ, ಆಮೇಲೆ ಮಾತಾಡೋಣ. ಇನ್ಕ್ಲೂಡಿಂಗ್ ಟೈಮು, ಡೇಟ್, ನಾವು ಯಾವಾಗ ಶೂಟ್ ಮಾಡಿರೋದು ಅಂತ. ಅವತ್ತು ನೈಟ್ ರಿಟರ್ನ್ ಬರಬೇಕಾದ್ರೆ ಶೂಟ್ ಮಾಡಿರೋದು. ನೀನು ಬಂದು ಇಲ್ಲಿ ಚೆಕ್ ಪೋಸ್ಟಲ್ಲೆಲ್ಲ ಕೇಳಿದ್ದಕ್ಕೆ ಅವ್ರು ಹೇಳ್ತಾ ಇರೋದು ಸೀಟ್ ಬೆಲ್ಟ್ ಹಾಕಿಲ್ಲ, ಸೀಟ್ ಬೆಲ್ಟ್ ಹಾಕಿಲ್ಲ. ಲಾರಿಗಳಿಗೆ ಸೀಟ್ ಬೆಲ್ಟ್ ಎಲ್ಲಿ ಇರ್ತದೆ ಗುರು? ಸೀಟ್ ಮೇಲೆ ಸೀಟ್ ಬೆಲ್ಟೇ ಇರಲ್ಲ, ಎಲ್ಲಿಂದ ಹಾಕೋಣ ಗುರು?
ಇಲ್ಲಿ ಓಡಾಡೋದಕ್ಕೆ 2-2 ಕಿಲೋಮೀಟರ್ ಸೀಟ್ ಬೆಲ್ಟ್ ಹಾಕ್ಬೇಕಂದ್ರೆ ಹೆಂಗೆ?
ನಾವು ಬೇರೆ ಗಾಡಿ ಬೇರೆ
ಕಾರ್ it's ಓಕೆ ಗುರು, ಕ್ಯಾಂಟ್ರಿಗೂ ಹಾಕನ.
ನಾನು ಕಾರ್ದೇ ಹೇಳ್ತಾ ಇಲ್ಲ.
ಲಾರಿ ಒಳಗೆ ಸೀಟ್ ಯಾವ್ದು ಇರ್ತದೆ ಹೇಳು? ಅದಕ್ಕೆ ಸೀಟ್ ಬೆಲ್ಟ್ ಎಲ್ಲಿಂದ ಬರ್ತದೆ ಹೇಳು? ಈ ಥರ ಎಲ್ಲ ಮೋಸ ಮಾಡ್ತಾರೆ.
ಇದ್ದಿರೋದು
ಅವ್ನಿಗೆ ನಿಲ್ಲಿಸಿ ನಾವು 100 ರೂಪಾಯಿ ಕೊಟ್ಟಿದ್ರೆ, ಅವರೇ ಬಾಯಿ ಬಿಟ್ಟು ಹೇಳ್ತಾರೆ, ನಿಲ್ಲಿಸಿ 100 ರೂಪಾಯಿ ಕೊಟ್ಟಿದ್ರೆ ನಾವು ಹಾಕ್ತಾ ಇರಲಿಲ್ಲ, ಆಟೋಮೆಟಿಕ್ಕಾಗಿ ಆನ್ಲೈನ್ ಫೈನ್ ಆಗೈತೆ ಅಂತ.
ಕ್ಯಾಮ್.
ಯಾವುದೇ ಕಾರಣಕ್ಕೂ ಆನ್ಲೈನ್ ಫೈನ್ ಕ್ಯಾಮ್ರಾ ಕ್ಯಾಪ್ಚರ್ ಮಾಡಿ ಹಾಕಿದ್ರೆ ಅದ್ರಲ್ಲಿ ಫೋಟೋ ಬರೋದು ಗಾಡಿದು, ಆಗಿಲ್ಲ ಅದು.
ಅಣ್ಣ, ಅದನ್ನ ಹಾಕ್ತೀರಾ ಅಣ್ಣ? ಅದು ನಂಗೆ ಚಲನ್ ಬೇಡ.
ಯಾವ್ದನ್ನ ಹಾಕೋಣ ಬಿಡು. ನಿನ್ನೆ ಯಾರು ಕಮೆಂಟಾಗಿ ಹಾಕಿದ್ರಪ್ಪ, ನಾಳೆ ಅಷ್ಟೊತ್ತಿಗೆ ಏನೋ ಒಂದು ಪ್ರೂಫ್ ಜೋಡಿಸ್ಕೊಂಡ್ಬಿಟ್ಟು ವಿಡಿಯೋ ಮಾಡಿ ಹಾಕ್ತಾರೆ ನೋಡಿ ಅವನು. ಅಲ್ಲ, ನಮ್ಗೆ ಯಾಕೆ ಬೇಕು? ನಾವು ಇರೋ ರಿಯಾಲಿಟಿನ ತೋರಿಸ್ತಾ ಇರೋದು. ನಾವು ಕಂಟೆಂಟ್ ಕ್ರಿಯೇಟರ್ಸ್ ಅಲ್ಲ, ನಾನು ಫುಲ್ ಟೈಮ್ ಯೂಟ್ಯೂಬರ್ ಅಲ್ಲ. ಫಸ್ಟ್ ಆಫ್ ಆಲು ಏನು, ನಾನು ವೀಡಿಯೋ ಮಾಡ್ತೀನಿ, ನಮ್ಮ ಹುಡುಗ ಎಡಿಟ್ ಮಾಡ್ತಾನೆ, ಅಪ್ಲೋಡ್ ಮಾಡ್ತೀವಿ ಅಷ್ಟೇ. ನನಗೆ ಡೈಲಿ 5 ಗಾಡಿ ಮೇಂಟೈನ್ ಮಾಡ್ಬೇಕು. ಇದನ್ನು ಬಿಟ್ಟು 5 ಗಾಡಿ ಏನಿಲ್ಲ ಅಂದರೂ 5 ಜನ ಡ್ರೈವರು, ಒಬ್ಬೊಬ್ರು 5-5 ಸರಿ ಫೋನ್ ಮಾಡಿದ್ರೆ 25 ಫೋನ್ ಆದ್ವು. ಟ್ರಾನ್ಸ್ಪೋರ್ಟ್ರು ಅವರು ಇವರು, ಮತ್ತು ಊಟ ಆಯ್ತಾ ತಿಂಡಿ ಆಯ್ತಾ ಅಂತ ಕೇಳೋ ಸಬ್ಸ್ಕ್ರೈಬರ್ಗಳೇ ಡೈಲಿ ಎಷ್ಟು ಜನ ಫೋನ್ ಮಾಡ್ತಾರಲ್ಲ, ಆ ಫೋನ್ಗಳು ಪಿಕ್ ಮಾಡ್ಕೊಂಡು. ಅದಾದ್ಮೇಲೆ ನೋಡಿ, ವೀಡಿಯೋ ಮಾಡಬೇಕಾದ್ರೆಲ್ಲ ಎಷ್ಟು ಸರಿ ಫೋನ್ ಬರ್ತದೆ ಹೇಳಿ. ಅಷ್ಟೆಲ್ಲ ಕಾಲ್ಗಳು ಪಿಕ್ ಮಾಡ್ಕೊಂಡು, ಮತ್ತು ಗಾಡಿ ಓಡಿಸ್ಕೊಂಡು, ಯೂಟ್ಯೂಬ್ ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿದ್ರೆ ಚೆಕ್ ಮಾಡಿಕೊಂಡು, ಮತ್ತು ಈ ಗ್ಯಾಪಲ್ಲಿ ನಿದ್ದೆ ಮಾಡಿಕೊಂಡು, ಮತ್ತು ಯಾರಾನ ಫೋನ್ ಮಾಡಿದ್ರೆ ನಿದ್ದೆ ಮಾಡಿದ್ರು ಎತ್ಕೊಂಡು, ಇಷ್ಟೆಲ್ಲ ಮಾಡ್ಬೇಕು ನಮ್ಮ ಕೆಲಸ. ಅದು ಬಿಟ್ಟು ನಾವು ಈಗ ಸಪ್ರೇಟಾಗಿ ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ನಮಗೆ ಟೈಮೇ ಇಲ್ಲ. ಇರೋ ರಿಯಾಲಿಟಿನೇ ತೋರಿಸ್ತಾ ಇರೋದು ನಾವು. ಕಮೆಂಟ್ ಏನು ಕೂತ್ಕೊಂಡು ಎಲ್ಲವನ್ನೂ ಹಾಕ್ಬೋದು, ಮನೇಲಿ ಕೂತ್ಕೊಂಡು ಬಾಯಿಗೆ ಬಂದಂಗೆ ಕಮೆಂಟ್ ಹಾಕ್ಬೋದು. ಕಮೆಂಟ್ ಹಾಕೋಕ್ಕಿಂತ ಮುಂಚೆ ನಿಮ್ಮ ಮನೆಗೆ ಇರ್ತಾರೆ ಕೆಟ್ಟ ಕೆಟ್ಟ ಮಾತು ಕಮೆಂಟ್ ಹಾಕೋರ್ಗೆ ಹೇಳ್ತಾ ಇರೋದು ಈ ಮಾತು ಎಕ್ಸ್ಪೆಷಲಿ. ಏನು ಅದೇನೇನೋ ಆಗ್ತಿರಲ್ಲ ಅದು ಇದು ಅಂತ, ಅದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡಿ ಹಾಕೋದು ಕಲೀರಿ. ಯಾಕಂದರೆ ಇದು ಸೋಷಿಯಲ್ ಮೀಡಿಯಾ, ಸಾವಿರಾರು ಜನ ವೀಡಿಯೋ ನೋಡ್ತಾರೆ, ಲಕ್ಷಾಂತರ ಜನ ವೀಡಿಯೋ ನೋಡ್ತಾರೆ. ಸ್ವಲ್ಪ ಮೈ ಮೇಲೆ ಪ್ರಜ್ಞೆ ಇರಲಿ. ಸದ್ಯಕ್ಕೆ ಎಲ್ಲಿದ್ದೀವಿ ಅಂದರೆ ಗಾಡಿ ನೋಡ್ಬೋದು, ಗಾಡಿ ಇಲ್ಲೈತೆ. ನಾವು ಬಂದು ಚಿತ್ರದುರ್ಗದಲ್ಲಿದ್ದೀವಿ ಇವಾಗ, ನೋಡ್ಬೋದು. ಇಲ್ಲೇ ಗಾಡಿ ಹಾಕ್ಬಿಟ್ಟು ನಾವು ಅಕ್ಕರ ಮನೆ ಹತ್ರ ಹೋಗಿ ಬಂದ್ವಿ. ಬಟ್ಟೆ ಎಲ್ಲ ಸ್ವಲ್ಪ ತೊಗೊಂಬರವಿದ್ವು, ಲಾಸ್ಟ್ ಟ್ರಿಪ್ಗೆ ಕೊಟ್ಟವು. ನೋಡಿ, ಎಲ್ಲ ಒಂದು ಕಡೆಗೆ ಮಲ್ಕೊಂಬಿಟ್ಟೋಕಣಿಲ್ಲ ಅಲ್ಲ? ಹಾಂ, ಎಲ್ಲ ಕ್ಲೀನಾಗಿ ಮಲಗ್ಬಿಟ್ಟವು, ಏನು ಟೆನ್ಷನ್ ಇಲ್ಲ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ನಮ್ಮ ಎಡಿಟ್ರು ನಮ್ಮ ಡ್ರೈವರು ಎಲ್ಲ ಹತ್ಕೊಂಡ್ರು, ನಾವಿವಾಗ ಹತ್ಕೊಬೇಕಷ್ಟೆ.
ನಮ್ ಕಂಡಕ್ಟರ್ ಬರ್ತಾವ್ರಿ, ಈಗ ವಿಡಿಯೋ ಮಾಡ್ತಾರೆ.
ಎಲ್ಲಿ ಬೆಳಗ್ಗೆ ಇಲ್ಲಿಗೆ ಬಂದಾಗ ಒಂದು ಎಷ್ಟಾಯ್ತು, 5 ಗಂಟೆನಾ? 4:30 5 ಗಂಟೆಗೆ ಬಂದು ಗಾಡಿ ನಿಲ್ಲಿಸಿದ್ದು. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಚಿತ್ರದುರ್ಗದಿಂದ ಚಿಕ್ಕೋಡಿವರೆಗೆ ಜರ್ನಿ ಅಷ್ಟೇ ಇರುತ್ತೆ. ಅದಾದಮೇಲೆ ನಮ್ಮ ಸಂದೀಪನ್ ಜೊತೆ ಒಂದೆರಡು ಕಾಮಿಡಿ ರೀಲ್ಸ್ನ ಶೂಟ್ ಮಾಡೋದಿರ್ತದೆ. ಇನ್ಸ್ಟಾಗ್ರಾಮ್ಗೆ ಪೋಸ್ಟ್ ಮಾಡಿ ತುಂಬ ದಿನಗಳಾಗೋಯ್ತು, ಹಂಗಾಗಿ ಒಂದೆರಡು ರೀಲ್ಸ್ ಮಾಡೋಣ ಅಂತ ಇವತ್ತು. ನೋಡ್ರಿ, ಒಳ್ಳೆ ಕಂಟೆಂಟೆಡ್ ರೀಲ್ಸ್ ಇವತ್ತು, ಕಾಮಿಡಿ.
ಸೂಪರ್, ನೋಡಿದ್ರೆ ಸಾಕಾಗ್ಬೇಕು.
ಯಾರು ವಿಡಿಯೋಗ್ರಾಫರ್ ಅಂತ ಕಣ, ಒಂದು ವಿಡಿಯೋ ಆಂಗಲ್ ಚೇಂಜ್ ಬರಲ್ಲ, ಏನಿಲ್ಲ.
ಅಲ್ಲ. ಯಾರು
ವಿಡಿಯೋಗ್ರಾಫರ್ ಅಲ್ರಿ, ಎಡಿಟರ್ ನಾವು. ಎಡಿಟರ್, ವಿಡಿಯೋಗ್ರಾಫರ್ ಅವರು, ಡೈರೆಕ್ಟರ್ ಮತ್ತೆ ಕ್ಯಾಮ್ರಾಮನ್ ಅವರೇ.
ಎಡಿಟರ್ ಮಾಡಕ್ ಬರೋದು. ಹೌದಾ?
ಹಾ, ನಾವೆಲ್ಲ ಎಡಿಟರ್.
ಹಂಗೆ.
ಹೀರೋ ನೀನೇ,
ಹೀರೋ ನಾವಲ್ರಿ, ಏನಿದ್ರು ಪಿಕ್ಚರ್ ರಿಲೀಸ್ ಮಾಡೋರು ಅಷ್ಟೇ ನಮ್ ಪಿಕ್ಚರ್.
ಹೀರೋಯಿನ್. ಬಸ್ಸಿ ಒಂದ್ ಹೀರೋನ ಹಾಕಲ್ಲ.
ಬನ್ನಿ, ಇವಾಗ ಮುಂದೆ ಯೂ ಟರ್ನ್ ಮಾಡ್ಕೊಂಡು ವಾಪಸ್ ಹೋಗ್ಬೇಕು, ಹೋಗೋಣ. ದುರ್ಗಾ ಬಿಟ್ಟರು ಅಲ್ಲಿಂದ ನಾನ್ ಸ್ಟಾಪ್ ಆಗಿ ಗಾಡಿ ಓಡಿಸ್ಕೊಂಡ್ ಬಂದು ಈಗ ಹಾವೇರಿ ಹತ್ರ ಹತ್ತತ್ರ ಬಂದಿದೀವಿ. ಅಂದ್ರೆ ಮೋಟೆಬೆನ್ನೂರು ಹತ್ತತ್ರ ಕಾಟೇವಾಡಿ ಡಾಬಾ. ಮೊದ್ಲು ಬ್ರಿಡ್ಜ್ ಆಗಿರ್ಲಿಲ್ಲ, ಇಲ್ಲಿ ಸರ್ವಿಸ್ ರೋಡಿಗೆ ಬಿಟ್ಟಿದ್ರು. ಯಾವಾಗ ಹೋಗೋ ಡಾಬಾದಲ್ಲಿ ಊಟ ಮಾಡಿ ಹೋಗ್ತಾ ಇದ್ವಿ. ಮರ ಎಲ್ಲ ಚೆನ್ನಾಗಿದೆ, ಗಾಡಿ ನಿಲ್ಸ್ಕೊಳಕ್ಕೆ ತಣ್ಣಗಿರುತ್ತೆ. ಹಂಗಾಗಿ ಅಲ್ಲೇ ಒಂದ್ 2 ಅವರ್ ರೆಸ್ಟ್ ಮಾಡಿ ಹೋಗೋಣ ಅಂತ. ಟೈರ್ ಹೆವಿ ಹೀಟ್ ಆಗ್ಬಿಟ್ಟಿದಾವೆ, ಬಿಸಿಲು ಜಾಸ್ತಿ ಇದೆ, ಹಂಗಾಗಿ ನೋಡೋಣ ಬನ್ನಿ. ಅಲ್ಲೇ ಒಂದ್ 2 ಅವರ್ ನಿಲ್ಸ್ಕೊಂಡು ಆರಾಮಾಗಿ ಹೋಗೋಣ. ಇಬ್ರು ಮಲಗ್ಬಿಟ್ಟವ್ರೆ ಅಲ್ಲ, ಮಲಗಿದ್ದಲ್ಲ. ಓ ಆ ಯಾರು ಡಿಸ್ಟರ್ಬ್ ಮಾಡ್ಬಿಟ್ಟವ್ರಲ್ಲ. ಏಯ್, ಡಾಬ್ ಓಪನ್ ಇಲ್ವಾ? ಇದು ಕ್ಲೋಸ್ ಆಗೈತಾ? ಏ ಓಪನ್ ಐತೆ. ಬನ್ನಿ, ಆ ಮರದ ಕೆಳಗೆ ಆ ಕಡೆ ಎಲ್ಲ ಹಾಕೊಂಬಿಡೋಣ ಗಾಡಿ. ಒಳ್ಳೆ ನೆಳ್ಳೈತ್ ನೋಡಿ, ಇಲ್ಲಿ ಹಾಕ್ಬಿಡೋಣ ಆರಾಮಾಗೆ. ಆ ಹಾ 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 ಹಾ, ತಣ್ಣಗಿದೆ. ಗಾಡಿನ ಸದ್ಯಕ್ಕೆ ತಗೊಂಬಂದು ಇಲ್ಲೇ ಡಾಬಾ ಗ್ರೌಂಡಲ್ಲಿ ಹಾಕಿದೀವಿ. ಆ ಕಡೆ ಡಾಬಾ ಐತೆ ಮರದ ಪಕ್ಕ. ಗಾಡಿನ ಸದ್ಯಕ್ಕೆ ಇಲ್ಲಿ ನಿಲ್ಸಿದ್ವಿ. ಟೈರ್ ಸಿಕ್ಕಾಪಟ್ಟೆ ಹೀಟ್ ಆಗ್ತಾ ಇದಾವೆ. 8 ವೀಲಲ್ಲಿ ಪ್ರಾಬ್ಲಮ್ ಏನಪ್ಪ ಅಂದರೆ ವೆಯ್ಟ್ ಏನೈತೋ ಗಾಡಿದು ಪೂರ್ತಿ ಬ್ಯಾಕ್ ವೀಲ್ ಮೇಲೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಅಂದರೆ ಬ್ಯಾಕ್ ವೀಲ್ ಮೇಲೆ ಜಾಸ್ತಿ ತೂಕ ಬೀಳುತ್ತೆ. ಹಂಗಾಗಿ ಈ ಟೈರು ಹೆವಿ ಹೀಟ್ ಆಗುತ್ತೆ, ಒಳಗಡೆದು ಭಯಂಕರ ಹೀಟ್ ಆಗುತ್ತೆ. ನಾನ್ ಸ್ಟಾಪ್ ಏನಾರು 600-700 ಕಿಲೋಮೀಟ್ರು ಪಾಸಿಂಗ್ ಲೋಡ್ ತುಂಬ್ಕೊಂಡು ಹೊಡೆದಿದ್ದೀವಿ ಅಂದರೆ ಈ ಟೈರು ಜಾಸ್ತಿ ನೆಕ್ ಹೋಗೋದು ಅಥವಾ ಹೀಟಾಗಿ ಹೊಡೆದೋಗೋ ಸಾಧ್ಯತೆ ಭಾಳ ಇರ್ತದೆ. ನೋಡಿ, ಅಬ್ಸರ್ವ್ ಮಾಡಿ ಈ ಟೈರ್ಗೂ ಈ ಟೈರ್ಗೂ. ಈ ಟೈರ್ ಎಷ್ಟು ಕುಂತೈತೆ, ಈ ಟೈರ್ ನೋಡಿ ಏನಂದ್ರೆ ಏನು ಕುಂತಿಲ್ಲ. ಅಂದರೆ ಇದ್ರ ಮೇಲೆ ವೆಯ್ಟೇ ಬೀಳಲ್ಲ. Lift axle ವೇಸ್ಟು, ಸುಮ್ಮನೆ ಪಾಸಿಂಗೋಸ್ಕರ Lift axle ಅಷ್ಟೇ. ಈಗ ನಮ್ದು ಏನು ಗಾಡೀಲಿ 16, 16.5 ಟನ್, 17 ಟನ್ ಪಾಸಿಂಗ್ ಮಾಲ್ ಏನಿರುತ್ತೋ ಅದು ಪೂರ್ತಿ ಆಲ್ಮೋಸ್ಟ್ ತೂಕ ಇದ್ರ ಮೇಲೆ ಬೀಳುತ್ತೆ. ಯಾಕಂದರೆ ಫ್ರಂಟ್ ವೀಲ್ ಮೇಲೂ ಅಷ್ಟು ಬೀಳಲ್ಲ, ಯಾಕಂದರೆ ಲೆಂತ್ ಜಾಸ್ತಿ ಆಗಿರೋದ್ರಿಂದ 24 ಅಡಿ. ಈ ಟೈರ್ಗಳು ಬಿಗ್ಗಿಯಾಗಿರಬೇಕು ಗಾಡಿ, ಹಂಗನಂಗಿದ್ರೆ ಮಾತ್ರ ಓಡೋದು. ಇದರಲ್ಲಿ ಏನೂ ಇಲ್ಲ ಆಲ್ರೆಡಿ ಟೈರಲ್ಲಿ ನೋಡ್ಬೋದು, ಫುಲ್ ಬೋಡಿ ಆಗಿದ್ದಾವೆ, ತೆಗ್ದಾಕ್ಬೇಕು. ಒಳಗಡೆ ಸ್ವಲ್ಪ ಐತಿ, ಇದ್ರಾಗಂತೂ ಏನೂ ಇಲ್ಲ. ನೆಕ್ಸ್ಟ್ ಟ್ರಿಪ್ಪು ಒಂದು ಜೊತೆ ಹಾಕ್ಕೊಂಡು ಇವೆರಡೂ ತೆಗೆದು ಲಿಫ್ಟ್ಗೆ ಹಾಕಿ ಇವನ್ನ ತೆಗ್ದಾಕ್ಬಿಡೋಣ. ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣಂತೆ. ಸದ್ಯಕ್ಕೆ ನನ್ನ ಲೆಕ್ಕಕ್ಕೆ Lift axle ವೇಸ್ಟೆ, ಎಲ್ಲ ವೆಯ್ಟು ಇದ್ರ ಮೇಲೇ ಬೀಳುತ್ತೆ. ನೋಡೋಣ ಬನ್ನಿ, ಇವಾಗ ಇಲ್ಲೇ ಅಡುಗೆ ಮಾಡೋ ಪ್ಲಾನಿಂಗ್ ಐತೆ, ಏನು ಎತ್ತ ನಿಮ್ಗೆ ಅಪ್ಡೇಟ್ ಮಾಡ್ತೀವಿ. ನೀರು ಬೇರೆ ತರೋದು ಮರ್ತು ಬಂದುಬಿಟ್ವಿ, ಇಲ್ಲಾಂದ್ರೆ ಇಲ್ಲೇ ಅಡುಗೆ ಮಾಡ್ಬೋದಿತ್ತು. ಒಂದು ಅರ್ಧ ಗಂಟೆ ಗಾಡಿ ನಿಲ್ಲಿಸಿ ಮುಂದೆ ಹೋಗಿ ನೀರು ವ್ಯವಸ್ಥೆ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡೋಣಂತೆ. ಒಳ್ಳೆ ಬೇಳೆ ಸಾರು ಮತ್ತು ಅನ್ನ ಮಾಡಿದ್ದಾಯ್ತು. ನೋಡ್ಬೋದು ನಾವು ಮಾಡಿರೋ ಬೇಳೆ ಸಾರು, ಆಲೂಗಡ್ಡೆ, ಬೇಳೆ ಮತ್ತು ಅಷ್ಟೇ, ಆಲೂಗಡ್ಡೆ ಬೇಳೆ ಹಾಕಿ ಮಾಡ್ರ ಸಾರು ಹೆಂಗಿದೆ ನೋಡಿ.
ಬೆಳ್ಳುಳ್ಳಿ ಬಡದಾಕಿ ನಿಂಬೆಹಣ್ಣು ಕುಟ್ಟಾಕಿ ಏನಾರು ಮಾಡಿದ್ವಿ.
ಆಹಾ ಹಾ ಹಾ, ಒಗ್ಗರಣೆ ಹಾಕಿ ಹೆಂಗೆ
ಹಾಯ್ ಅಣ್ಣಂದಿರ, ನೆಕ್ಸ್ಟ್ ಅದೇ ಹಂಗೆ ಮಾಡೋದು. ಹಾಯ್ ಅಣ್ಣಂದಿರ, ಬೆಳ್ಳುಳ್ಳಿ ಜಜ್ಜಾಕಿ, ನಿಂಬೆಹಣ್ಣು ಉಜ್ಜಾಕಿ, ಅವರೆಕಾಳು ತರ್ದ ಏನೋ ಇರುತ್ತೆ, ಬೇವಿನಕಾಯಿ ತರ್ದಾಕಿ ಅಂತ.
ನಾಳೆ ಸಾಂಬಾರ್ಗೆ ಒಗ್ಗರಣೆ ಹಾಕ್ಬೇಕಾದ್ರೆ ನೀನು ಕುಂದ್ರಿಸ್ತೀನಿ, ಬೆಳ್ಳುಳ್ಳಿ ಹಿಂಗೆ ತಲೆಗೆ ಜಜ್ಕ ಒಂದ್ಸರಿ ಹೆಂಗೇಳು ತೋರ್ಸು, ಜಜ್ಜಿ ಹಾಕಿ ಹಚ್ಚಾಕಿ
ಹಂಗೆ ಮಾಡೋದು. ಬೆಳ್ಳುಳ್ಳಿ ಜಜ್ಜಾಕಿ, ಈರುಳ್ಳಿ ಹೆಚ್ಚಾಕಿ, ಉಪ್ಪನ್ನು ಉಯ್ದಾಕಿ, ಹಾಯ್ ಅಣ್ಣಂದಿರ ಅಂತ ಅವನು.
ಅಡೆ ಇಲ್ಲ ವಾಯ್ಸ್ ಐತಾ?
ಐತೆ.
ಹಾಂ, ಸೇವ್ ಮಾಡಿ ಇಟ್ಕೊಂಡಿರಿ, ಬೆಳಿಗ್ಗೆ ಮಾಡುವಂತೆ.
ಅಯ್ಯೋ,
ಇವತ್ತಿನ ನಮ್ದು ಊಟ ಬಂದು ಅನ್ನ, ಸಾಂಬಾರ್ ಮತ್ತು ಸೈಡ್ಸಿಗೆ ಟೊಮೊಟೊ, ಕೋಳಿ ಮೊಟ್ಟೆ. ಅಣ್ಣ ಹೆಂಗೈತೆ ಊಟ?
ನಾವು ಮಾಡಿದ್ದೀವಿ ಬೇಳೆ ಸಾರ್ ಸೂಪರ್.
ಈರುಳ್ಳಿ ಹಾಕಿದ್ರೆ ಬೇಡ ಅಂತ.
ಈರುಳ್ಳಿ ಹಾಕೋದೇ ಮರ್ತಿದ್ದೀವಿ ಸಾರಿಗೆ, ಹಂಗೆ ಸಾಂಬಾರು ಮಾಡಿದ್ದೀವಿ.
ಇವನು ಈರುಳ್ಳಿ ಜಜ್ಜಾಕ್ ಹೋದ ತಲೆ ಒಳಗೆ, ಅದು ಉದುರೋಯ್ತು ಕೆಳಕ್ಕೆ, ಹಂಗಾಗಿ ಹಾಕ್ಲಿಲ್ಲ.
ಹಾಂ,
ಇಲ್ಲ ಹಾಕ್ತಿರೋ
ಯಾಕ್ರಿ ಹಿಂಗೆ ಮಾಡ್ತೀರಿ ನೀವೆಲ್ಲ?
ಈರುಳ್ಳಿ ಜಜ್ಜಾಕಿ ಅಂತ ಹೋದ, ಹಾಕಕ್ ಹೋದ.
ಯಾಕ್ರಿ ಹಿಂಗೆ ಮಾಡ್ತೀರಿ?
ಅದು ಅಜಯಣ್ಣನ ಜೊತೆಗಿದ್ಮೇಲೆ ಒಂದ್ ಪದಾರ್ಥ ಆದ್ರೂ ಮಿಸ್ ಆಗುತ್ತೆ. ಯಾವುದೇ ಲಾಗಲ್ ನೋಡಿ ಒಂದು ಪದಾರ್ಥ ಮಿಸ್ ಆಗೇ ಆಗುತ್ತೆ.
ಎಡವಾಡ್ ಸ್ವಾಮಿ
ಯಾರು ಅವರೇ ಕರೆಕ್ಟು.
ಇವರು.
ಏನು ಮಾಡೋಕ್ಕಾಗಲ್ಲ, ಏನನ್ನ ಅಡುಗೆ ಮಾಡ್ಬೇಕಾದ್ರೆ ಉಪ್ಪು ಖಾರನ ಮರ್ತಿರ್ತೀವಿ, ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೇಕಪ್ಪ.
ಊಟದಲ್ಲಿ ಒಂಚೂರು ಉಪ್ಪಿನಕಾಯಿ ಕಮ್ಮಿ ಆಗಿರುತ್ತೆ,
ನೀನು ಅಣ್ಣ
ಹ್ಞೂ
ಅರ್ಥ ಉಣ್ಬೇಕು.
ಮದ್ವೆ ಆಗಿ ಇದೆಷ್ಟೈತೆ ಹೇಳು, ಇದು ಉದ್ದ ಲೆಂತು 6 ಅಡಿ ಹಿಂಗೆ ಉದ್ದ.
ಗೊತ್ತಿಲ್ಲ, ಆಲ್ರೆಡಿ ಇರ್ಬೇಕು. ಹ್ಞೂ ಐತೆ.
ಏಯ್
ನೀನ್ ಒಂದ್ 8 ಅಡಿ ಕ್ಯಾಬಿನ್ ಮಾಡಿಸ್ಕೊಂಡು ನೀನು ಕಪ್, ನೀನು ಗಂಡ ಹೆಂಡತಿ ಇಬ್ರೇ ಲಾಂಗ್ ಮಾಡ್ಕೊಂಡು ಹೋಗ್ರಿ.
ಏ ಸುಮ್ಮನೆ ನಿನ್ನಪ್ಪ, ಇನ್ನೊಂದು 2 ವರ್ಷ ಲಾರಿ ಓಡ್ಸೋದು ಬಿಟ್ಟು ಊರಾಗ ಏನೋ ಕೆಲ್ಸ ಮಾಡ್ಕೊಂಡ್ರೆ ನಾನು ತೋಟ ಗೀಟ ಅಂತಿದ್ದು ನಾನು.
ಅವ ಹಂಗಣ್ಣ.
ಜರ್ಮನ್ಗೆ ಹೋಗೋದ್ ಬಿಟ್ಟತ್ತ
ನೀನು ಹೋಗೋಣ, ನಿನಗೆ ವೀಸಾನು ನಾನು ಮಾಡಿಸ್ಕೊಡ್ತೀನಿ.
ನೀ ಕಳ್ಸಣ, ನೀವು
ಎಲ್ಗಣ ಜರ್ಮನಿಗ?
ಜರ್ಮನಿಗೆ ಹೋಗ್ತಾನಂತೆ. ಹಾಂ,
ಏನ್ ಜರ್ಮನ್ ಶೆಫರ್ಡ್ ನಾಯಿ ಹಿಡ್ಕೊಂಬತ್ತೀಯ ಹೋಗಿ ಕ್ರಾಸಿಂಗ್
ಸದ್ಯಕ್ಕೆ ಸಂಜೆ 6 ಗಂಟೆ ಆದರೂ ಇನ್ನೂ ಕಾಟೆವಾಡಿ ಡಾಬ್ದ ಹತ್ರ ಏನೇ ಇದ್ದೀವಿ. ಒಂದು ಲುಂಗಿ ಉಟ್ಕೊಂಡು ಒಂದು ಪುಷ್ಪ 2ದು ಡೈಲಾಗ್ದು ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡಬೇಕಿತ್ತು, ಮಾಡಿದ್ದಾಯಿತು. ಸಂದೀಪಣ್ಣ ನಮ್ಮ ಕ್ಯಾಮ್ರಾಮ್ಯಾನು, ಇವರಲ್ಲ ಅವರು. ಬರ್ರಿ, ಯಾಕ್ರಿ ಎಡಿಟ್ರ ನೀವು?
ಕ್ಯಾಮ್ರಾಮನ್ ಅಲ್ಲ, ಎಡಿಟರ್.
ಇವರು ನಮ್ಮ ಚಾಲಕರು. ಇವಾಗ ನಾವು ಇವರು ಕ್ಯಾಮ್ರಾಮ್ಯಾನು, ಅವ್ರ ಚಾಲಕರು, ನಾವು ಕ್ಲೀನರ್. ಇವಾಗ ಹಂಗಾಗೈತೆ ಪರಿಸ್ಥಿತಿ. ಬನ್ನಿರಿ ಹೋಗೋಣ ಇಲ್ಲಿಂದ. ಸದ್ಯಕ್ಕೆ ಅಲ್ಲಿಂದ ಸೀದಾ ನಮ್ಮ ಸಂದೀಪಣ್ಣ ಗಾಡಿ ಓಡಿಸ್ಕೊಂಬಂದು ಹಿರೇಬಾಗೇವಾಡಿ ಟೋಲ್ ಹತ್ರ ಗಾಡಿ ಕೊಟ್ಟವ್ರು. ನನಗೆ ಒಳ್ಳೆ ನಿದ್ದೆ ಆಯಿತು. ಏನ್ರಿ ಸಂದೀಪಣ್ಣ,
ವಿಡಿಯೋ ಮಾಡೋಣ ಅಂತ ಹೋಗ್ತೀನಿ, ಎಲ್ಲ ಎಡವಟ್ಟಾತ. ಅದಕ್ಕೆ ಮಾಡೋಣ ಏನ್ ಮಾತಾಡ್ತಿರ್ತೀನಿ, ತಿರುಗಿ ಏನು ಮುಂದಕ್ಕೆ ನಿಲ್ಸಕ್ಕೆ ಕಂಟಿನ್ಯೂ ಮಾಡಕ್ ಗೊತ್ತಾಗಲ್ಲ.
ಯಾಕೆ ಏನಾಗುತ್ತೆ? ಹಾಂ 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 ಬನ್ನಿ ಇವಾಗ ಇಲ್ಲಿಂದ ನಾವು ಗಾಡಿ ಓಡಿಸೋಣ. ಇಲ್ಲಿಂದ ಚಿಕ್ಕೋಡಿ ಇನ್ನು ಎಷ್ಟೈತಪ್ಪ? 30, 40, 70, ಒಂದು 20, ಒಂದು 80, 95 ಅಷ್ಟೇ.
70, 120
120 ಎಲ್ಲ ಐತೆ.
ಈಗ ಬೆಳಗಾಮು 25, ಅಲ್ಲಿಂದ
20, ಅಲ್ಲಿಂದ ಹತ್ತರಿಗೆ 40.
ಟೋಟಲ್ 70 ಅಲ್ಲಿಂದ ಬೆಳಗಾಮಿಂದ.
ಹ್ಞೂ 70 70, ಅಲ್ಲಿಗೆ 90.
ಮಾಮೂಲಿ ಬಂಕ್ ಹಾಕೋಣ.
ನಾನು ಭಾರತ್ ಬಂಕ್ ಹಾಕೊಂಡು ಬೆಳಿಗ್ಗೆ ಹೋಗೋಣ ಬನ್ನಿ.
ಅಯ್ಯ ಚಲೋ ಚಲೋ ಅನ್ನೋಣ ಹಿಂಗ ಚೇಂಜ್ ಮಾಡ.
ಚಲೋ.
ಆಲ್ಮೋಸ್ಟ್ ಅಲ್ಲಿ ಹತ್ತರ್ಗಿ ಟೋಲ್ ಹತ್ರ ಹತ್ರ ಬಂದಿದ್ದಾಯ್ತು. ಇಲ್ಲೊಂದ್ ಹತ್ರ ಸರ್ವಿಸ್ ರೋಡ್ ಬಿಟ್ಟಿದ್ದಾರೆ ಗುರು, ಗಾಡಿನೇ ಮಲ್ಕೊಂಡ್ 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 ಎದ್ದೇಳ್ತದೆ. ಅದೊಂದು ಸಮಸ್ಯೆ ಇಲ್ಲಿ. ಇನ್ನೊಂದು ಸ್ವಲ್ಪ ದಿನ ರೋಡ್ ಒಂದು ಹಾಕ್ಬಿಟ್ರೆ 6 ಲೈನ್ ಆರಾಮಾಗಿ ಅಡ್ಡಾಡ್ಬೋದು. ಅಲ್ಲಿವರೆಗೂ ಹಿಂಸೆನೇ ಈ ರೋಡು ನೋಡ್ಬೋದು. ಸದ್ಯಕ್ಕೆ ಚಪಾತಿನ ಉತ್ತಾ ಇದೀವಿ. ಚಪಾತಿ ತಿನ್ನೋಣ ಅಂತ, ಆರೋಗ್ಯಕ್ಕೆ ಒಳ್ಳೇದು. ಏನೇನು ಬೇಕೋ ಅದು ತಿಂತಾ ಇರಬೇಕು. 3 ಟೈಮು ರೈಸ್ ತಿಂದರೆ ಸುಮ್ಮನೆ ಆರೋಗ್ಯಕ್ಕೆ ಇರ್ತದೆ ಅಂತ ಚಪಾತಿ ಮಾಡ್ಕೊತಾ ಇದೀವಿ. ಮಧ್ಯಾಹ್ನ ರೈಸ್ ತಿಂದಿದ್ವಾ, ಇವಾಗ ಸಂಜೆ ಚಪಾತಿ. ಒಂದು ಟೈಮ್ ಚಪಾತಿ, ಒಂದು ಟೈಮ್ ರೈಸ್ ತಿಂದರೆ ಆರೋಗ್ಯನೂ ಚೆನ್ನಾಗಿರ್ತದೆ. ಏನಂತೀರಿ ಸಂದೀಪಣ್ಣ?
ಹೌದು ಹುಲಿಯ,
ಹೌದು ಹುಲಿಯ. ಈಗ 2 ಚಪಾತಿ ಆಲ್ರೆಡಿ ರೆಡಿ ಆಗಿದಾವೆ. ಸಂದೀಪಣ್ಣ ಈರುಳ್ಳಿ ಸುಲಿತಾ ಇದ್ದಾನೆ. ಯಾಕಂದ್ರೆ ಸಾಂಬಾರ್
ಇಷ್ಟನಾ ಈರುಳ್ಳಿ ಇರೋದು?
ಇದು ಕಣ್ಲ ಸಾಕ್ ಬಿಡು, 4 ಆಮ್ಲೆಟ್ಗೆ ಆಗಲ್ವಾ?
ಇಲ್ವೇನು ಇನ್ನ ಖಾಲಿನಾ?
ಟೈಮ್ ಬಂದು 11 ಗಂಟೆ ಆಗ್ತಾ ಐತೆ. ಗಾಡೀಲಿ ಅಡುಗೆ ಮಾಡ್ತಾ ಇದೀವಿ. ಸಂದೀಪ, ಏನಪ್ಪ ಸ್ಪೆಷಲ್ ಇವತ್ತಿಂದು?
ಅಣ್ಣ ಇದು ನನ್ನ ಇದು
12 ಗಂಟೆನಾ ಹೋಗ್ಲೇ? 12 ಗಂಟೆ ಕಣ್ಲ, ಟೈಮ್ ಹೋಗಿರೋದು ಗೊತ್ತಾಗಿಲ್ಲ.
ಟೈಮ್ ಕಿತ್ನಾ ದೇಖೋ.
12 ಗಂಟೆ ಆವಾಗಲೇ. ಈಗ ಸಾಂಬಾರು ಬಿಸಿ ಮಾಡ್ತಾ ಇದೀವಿ, ಚಪಾತಿ ಸುಟ್ಟಿದ್ದೀವಿ, ಆಮ್ಲೆಟ್ ಹಾಕಿದ್ದೀವಿ. ಒಳ್ಳೆ ಊಟ ಮಾಡೋಣ ಏನ್ರಿ?
ಇದನ್ನ ನೋಡಿ ಆದ್ರೂ ಅಜಯ್ ಅಣ್ಣಂಗೆ ಹೆಣ್ಣು ಕೊಡಕ್ ಮುಂದೆ ಬರ್ರಿ.
ಅಯ್ಯೋ ಸುಮ್ಮನಿರ್ಲ, ನಂಗೆ ಯಾಕೆ ಮದುವೆ ಈ ವಯಸ್ಸಿಗೆ? ಸಣ್ಣ ಹುಡುಗನ ನಿನ್ನ, ಏನ ಸಣ್ಣ ಹುಡುಗ ಗುರು, ಮುಂದೆ ಮದುವೆ ಆಗೋಣ, ಏಜ್ ಬರ್ಲಿ ಏಜ್.
ಏ ಸಂದೀಪ, ನಿಜ ಹೇಳಲ್ಲ, ಅಜಯ್ ಮದುವೆ ಕಡೆ ಬಂದಿದ್ದಾನೆ.
ಅಣ್ಣನ್ ಯಾರಲ್ಲ ಹುಡುಗ ಅಂತಾರೆ
ಅಂಕಲ್ಲು ಅಂತಾರೆಲ್ಲ
ಮದುವೆ.
ಹೆಂಗೆ?
ಅಣ್ಣ ನಿನ್ ಮದುವೆ ದಿನ ಫುಲ್ ಜನರೇಟರ್ ಸೌಂಡ್ಗೆ ಫುಲ್ ಡ್ಯಾನ್ಸ್ ಆಡ್ಬಿಡ್ತೀನಿ ನಾನು.
ಹಾ ಹೌದಾ?
ಕೇಳ್ತೀಯ ನೀನು?
ಡಿಜೆ ಆಕ್ಷನ್ ಬಿಡಲ್ಲ, ಜನರೇಟರ್ ಸೌಂಡ್ ಯಾಕೆ ಮಾಡ್ತೀಯಾ?
ನಾವು ಜನರೇಟರ್
ಡಿಜೆನೇ ಬೇಡ, ಜನರೇಟರ್ ಅಷ್ಟು ಜೋಶ್ ನಮಗೆ ಖುಷಿ ನಿನ್ ಮದುವೆ ಆಗ್ತಿದ್ಯಾ ಅನ್ನೋದು.
ಹಾ ಅಷ್ಟ್ ಚೆನ್ನಾಗಿ ಅಲ್ಲ, ಚೆನ್ನಾಗಿ ಅಜಯಣ್ಣ ಹೋಗಿ ಬಾವಿಗೆ ಬೀಳ್ತಿದ್ದಾನೆ ಅಂತ ಖುಷಿನ?
ಲಾರಿ ಸಣ್ಣರನ್ನ ಪಿರಿ ಪಿರಿ ಅಂದವ. ಏ ಹಾಸನ್ ಬಜರಂಗಿ ಯಾರನ್ನ ಹಾಕಿರ್ತಾರೆ ಒಂದೊಂದ್ ವೀಕ್ ಮಾಡ್ದೆ.
ಆರ್ ಲಾರಿ ನಿಲ್ಸಿ ಆರ್ ತರ ಆರ ನೋಡಿಯೋದು ಅವಾಗ ಮದುವೆ ದಿನ.
ನೋಡಿಯ ನೋಡಿಯ, ಏನೇನೋ ಆಸೆ ಇಟ್ಕೊಂಡ ಸಂದೀಪ. ನಮ್ಗೆ ಎಣ್ಣಾರು ಕೊಡ್ತಾರಲ್ಲ ಫಸ್ಟ್ ಆಫ್ ಆಲ್ ಅದ್ ನೋಡೋಣ. ಡಾಕ್ಟ್ರು ಇಂಜಿನಿಯರ್ಗಳಿಗೆ ಹೆಣ್ಣು ಸಿಗ್ತಿಲ್ಲ ಅಂತ ಪರದಾಡ್ತವ್ರೆ.
ಅವೆಲ್ಲ ಹೋಯ್ತ್ ಕಣ ಈಗ.
ಮತ್ತೆ ಗೌರ್ಮೆಂಟ್ ಕೆಲಸ ಬೇಕಾ?
ದುಡ್ಡು ದುಡ್ಡು ಮಾಡೋ ಮೂದೇವಿ ನಿಂಗೂ ಸಿಗ್ತಾಳೆ ಶ್ರೀದೇವಿ ಅನ್ನಂಗೆ. ದೇವರಣೆ ಕಣ. ಯಾಕಪ್ಪ ಎಂತೆಂತ ಇದು ಹುಡುಗಿರೆಲ್ಲ ಮದುವೆ ಆಗಿರಲ್ಲ ಎಂತೆಂತರ್ನು.
ಹೌದು, ಇನ್ಸ್ಟಾಗ್ರಾಮ್ ರೀಲ್ಸ್ ಆಗಿ ನೋಡಿ ನೋಡಿ.
ನೋಡಿ ಅಯ್ಯೋ ಅದ್ರಾಗೆ ಸ್ವಾಮಿ ಕಣ್ಣೆ ಹೊಲ್ಟೋಕವೆ ನೋಡಿರೋದ್ರಾಗೆ.
ಅದ್ರಾಗ ಶೇರ್ ಮಾಡೋದು ಬೇರೆ, ಟೈಟ್ಲ್ಗಳು ಹಾಕಿ. ನಾನು ಒಬ್ಬನೇ ನೋಡಿ ಹೊಟ್ಟೆವ್ರ ಕಣದಾಗ ನೀವು ನೋಡಿ.
ನೀನು ನೋಡ್ ಮಚ್ಚ, ಅಯ್ಯ ಇದು ಇದ್ದಿದ್ ಕೆಲ್ಸ ಇದ್ದಿದ್ದೆ ನೋಡ್ ಮಚ್ಚ ನೀನು ಅಂತ.
ಅಯ್ಯೋ, ಜೀವನ ಬಹಳ ಕಷ್ಟ ನಮ್ಮಂತ ಮಿಡ್ಲ್ ಕ್ಲಾಸ್ ಹುಡುಗರ್ದು.
ಕಿಪ್ಪಿ ಕೀರ್ತಿಗೆ 4 ಜನ ಲವರ್ಸ್ ಸಿಕ್ಕವ್ರೆ, ನಮಗೆ ಸಿಗಲ್ವ? ಏನು ನೀನು
ಅಯ್ಯೋ, ಇವತ್ತಿನ ನಮ್ದು ಊಟ ಬಂದು ನೋಡ್ಬೋದು, ಬೇಳೆ ಸಾರು, ಚಪಾತಿ, ಆಮ್ಲೆಟು. ಹೆಂಗೈತ್ರಿ ಸಂದೀಪಣ್ಣ?
ಮಸ್ತ್ ಬೇಡ. ನಾನು ಅವಾಗಲೇ ಹೇಳಿದೆ, ಲಾರಿ ಬೇಡ, ಹೋಟ್ಲ್ ಹಾಕೋಣ ಗೋವಾದಾಗ ಒಂದು ವೆಜ್ ಹೋಟೆಲ್.
ಗೋವಾದಾಗೆ? ಗೋವಾ ಯಾಕೆ?
Veg hotel. Veg ಹೋಟ್ಲ್ಗಳು ಕಡಿಮೆ ಅಂತಾರೆ ಗೋವಾದಲ್ಲಿ.
ಹಾಂ, ಹಾಕ್ಬಿಡೋಣಲ್ಲ ಒಂದು. ನಾನು ಭಟ್ರು, ಇವ್ರು ಓನರು, ನೀನು ಸಪ್ಲೈಯರ್ ಹಾಕ್ಬಿಡು.
ಇಲ್ಲ ಇಲ್ಲ, ಬೇಡ.
ಹಾಂ, ಕ್ಯಾಶಿಯರ್ ನೀನು. ನಾಲ್ಕು ಜನ ಹುಡುಗರನ್ನ ಇಟ್ಕೊಳ್ಳೋಣ, ನೀನು ದುಡ್ಡೆಲ್ಲ ಕಲೆಕ್ಟ್ ಮಾಡ್ಕ. ಏನೋ ನಾನು ಒಳ್ಳೊಳ್ಳೆ ಅಡುಗೆ ಮಾಡ್ಕೊಡ್ತೀನಿ, ಸಂದೀಪ ಬಂಡವಾಳ ಹಾಕ್ತೀನಿ.
ನಾವು ಸಪ್ಲೈಯರ್ ಅಪ್ಪ.
ಯಾಕ್ರಿ?
ಬಂಡವಾಳಕ್ಕೆ ಹೋದ್ರೆ ನಿಮ್ ಸಪ್ಲೈಯರ್ ಆಗ್ತೀನಿ.
ನಾವು ಲೋಟ ತೊಳೆಯಾರ್ರಿ.
ಹಂಗೆ ಮತ್ತು ಹಂಗಾರೆ ಹೋಟ್ಲ್ ಟ್ರಿಪ್, ಹೋಟ್ಲ್ದು ಪ್ಲಾನ್ ಕ್ಯಾನ್ಸಲ್. ಊಟ ಮಾಡ್ರಿ. ಬೇಡ ಬೇಡ, ಬಂಡವಾಳ ಹಾಕೋರು ಯಾರಿಲ್ಲ ಇಲ್ಲ ಅದಕ್ಕೆ.
ಬನ್ನಿ, ತಿಂದ್ರೆ ನೆಮ್ಮದಿ ತಿನ್ನೋಣ.
ನಮ್ಮ ಸಂಕೇಶ್ವರಿಂದ ಏನು ಚಿಕ್ಕೋಡಿಗೆ ಹೋಗ್ತೀವೋ ರೋಡ್ ಬಂದು ಫುಲ್ಲು ಡ್ಯಾಮೇಜ್ ಆಗ್ಬಿಟ್ಟೈತೆ. ಅಂದರೆ ಮಳೆ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಗುಂಡಿ ಆಗ್ಬಿಟ್ಟಿದೆ. ಹಂಗಾಗಿ ನಾವು ಇವಾಗ ಹುಕ್ಕೇರಿ ಮೇಲೆ ಹೋಗೋಣ ಅಂತ ಹಿಂಗೆ ಗಾಡಿ ಎತ್ಕೊತಾ ಇದ್ದೀವಿ. ಇಲ್ಲಿಂದ ರೈಟ್ ತೊಗೊಂಡು ಹುಕ್ಕೇರಿ, ಹುಕ್ಕೇರಿಯಿಂದ ಚಿಕ್ಕೋಡಿ ಹೋಗೋಣ. ಅಲ್ಲಿಂದ ಸೀದಾ ಚಿಕ್ಕೋಡಿಗೆ ಬಂದಿದ್ದಾಯ್ತು. ಗಾಡಿ ಇವಾಗ ಇದೇ ಬಂಕಲ್ಲೇ ಸೈಡ್ಗೆ ಹಾಕಿ ರೆಸ್ಟ್ ಮಾಡೋಣ. ಜಾಗ ಬೇಜಾನ್ ಇರ್ತದೆ, ಇಲ್ಲ ಟೆನ್ಷನ್ ಇಲ್ಲ. ಸೈಡ್ಗೆ ಹಾಕ್ಕೊಂಡು ಆರಾಮಾಗಿ ಮಲ್ಕೊಂಡು ಬೆಳಗ್ಗೆ ಎದ್ದು ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ಗಾಡಿಯಲ್ಲಿ ಹಾಕೊಂಡು ಬನ್ನಿ, ಜಾಗಗೇನು ಬೇಜಾನಿದೆ ಇಲ್ಲಿ. ಇಲ್ಲೇ ಪಾರ್ಕ್ ಮಾಡ್ಕೊಂಬಿಡೋಣ ಗಾಡಿ. ಓಕೆ, ವೀಡಿಯೋನ ಕೂಡ ಇಲ್ಲಿಗೆ ಮುಗಿಸೋ ಅಂತ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ಥರ ಸಪೋರ್ಟ್ ಮಾಡ್ತಾರೆ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ಲೆವೆಲ್ ಸಿಗೋಣ. ಅಲ್ಲಿವರೆಗೂ take care, tata, bye bye, good night.